ಹಲೋ ಎಲ್ರಿಗೂ ನಮಸ್ಕಾರ, ನಾನು Shruti. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ಗೆ ನಿಮಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ನಾವು ಹೊಸ ಮನೆಗೆ ಬಂದಿದ್ದೀವಿ. ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ. ಅದರದ್ದು ಹಾಲುಕ್ಸೋ ದಿನದ ಪೂಜೆ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹಳೆ ಮನೆಯಲ್ಲಿ ಮಾಡಿರೋಂತಹ ಸಂಕ್ರಾಂತಿ ಹಬ್ಬದ ಪೂಜೆನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಈ ಮನೆಗೆ ಶಿಫ್ಟ್ ಆಗಿ ಒಂದು ಹದಿನೈದು ದಿನ ಆಯಿತು. ಅಂದರೆ ಫೆಬ್ರವರಿ ಎರಡನೇ ತಾರೀಕು ಈ ಮನೆಗೆ ಶಿಫ್ಟ್ ಆಗಿದ್ದು. ವಸಂತ ಪಂಚಮಿ ಇತ್ತು ನೋಡಿ, ಭಾನುವಾರ ಅವತ್ತು ಶಿಫ್ಟ್ ಆಗಿದ್ದು. ಆವತ್ತಿನ ದಿನವೇ ಹಾಲುಕ್ಸಿ ಅವತ್ತಿನ ದಿನವೇ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡ್ವಿ. ಈ ಮನೆಯಲ್ಲಿ ಹಾಲುಕ್ಸೋ ದಿನ ಅವತ್ತೇ ಹಾಲುಕ್ಸಿ ಅವತ್ತೇ ಸಾಮಾನು ಕೂಡ ಶಿಫ್ಟ್ ಮಾಡ್ಕೊಂಡ್ವಿ. ಆ ಗಡಿಬಿಡಿನಲ್ಲಿ ಜಾಸ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ, ಯಾಕಂದರೆ ಅಟ್ ಎ ಟೈಮ್ ಬೇಗ ಬೇಗ ಎಲ್ಲ ಆಗ್ಬಿಡಬೇಕು. ಹಾಲುಕ್ಸಿ ಮತ್ತು ಸಾಮಾನೆಲ್ಲ ಆ ಮನೆಯಿಂದ ಈ ಮನೆಗೆ ತಂದು ಎಲ್ಲ ಮಾಡ್ಕೊಳ್ಳೋದು ಜಾಸ್ತಿ ಇರುತ್ತಲ್ವ, ಅದಕ್ಕೆ ಆವಾಗ ಜಾಸ್ತಿ ವೀಡಿಯೋಸ್ ಎಲ್ಲ ಏನು ಮಾಡ್ಕೊಂಡಿಲ್ಲ. ಆ ಮನೆಗೂ ಇವಾಗ ಮಾಡ್ಕೊಂಡಿರೋಂತಹ ಮನೆಗೂ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಏನು ಹಾರ್ಡ್ಲಿ ಒಂದು hundred to two hundred meters ಇದೆ ಅಷ್ಟೇ, ತುಂಬ ಜಾಸ್ತಿ ದೂರ ಏನಿಲ್ಲ. ಹಾಲೆಲ್ಲ ಉಗ್ಸಿ ಆದಮೇಲೆ ಇವಾಗ ಎಲ್ಲ ಸಾಮಾನುಗಳೆಲ್ಲನೂ ತೊಗೊಂಡು ಬಂದು ಶಿಫ್ಟ್ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಸಾಮಾನೆಲ್ಲ ಶಿಫ್ಟ್ ಮಾಡೋದಕ್ಕೆ ಶಿಫ್ಟ್ ಮಾಡೋರಿಗೇ ಹೇಳಿದ್ವಿ, ಅವರೇ ಬಂದು ಎಲ್ಲ ನೀಟಾಗಿ ಶಿಫ್ಟ್ ಮಾಡಿಕೊಟ್ರು. ಅವರು ಇನ್ನೂ ಬೆಳಗ್ಗೆ ಆರೂವರೆಗೇ ಬಂದುಬಿಟ್ಟಿದ್ರು, ಯಾಕಂದರೆ ಬಿಸಿಲಾದ್ಮೇಲೆ ಅವ್ರಿಗೂ ಕೂಡ ಶಿಫ್ಟ್ ಮಾಡೋದಕ್ಕೆ ಬಿಸಿಲಾದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಬೇಗ ಬೇಗನೆ ಬಂದಿದ್ದರು. ಇನ್ನು ಇದು ಆವತ್ತಿನ ದಿನ ಸಂಜೆ ನಾನು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊತಾ ಇರೋದು. ನಾನೇನು ಸಂಜೆ ಅವತ್ತಿನ ದಿನವೇ ಬಟ್ಟೆ ಜೋಡಿಸೋ ಪ್ಲ್ಯಾನ್ ಏನು ನನಗಿರಲಿಲ್ಲ. ನಮ್ಮ ಮನೆಯವರು ಬಾಯಲ್ಲಿ ಹೆಲ್ಪ್ ಮಾಡ್ತೀನಿ, ನಾನು ಸ್ವಲ್ಪ ತೆಕ್ಕೊಡ್ತೀನಿ, ಎಲ್ಲ ನೀಟಾಗಿ ಜೋಡಿಸ್ಬಿಡು ಅಂತ ಹೇಳಿ ಅವರು ಎಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ರು. ನಾನೆಲ್ಲ ಜೋಡಿಸ್ಕೊತಾ ಇದ್ದೆ. ನನಗೆ ಜೋಡಿಸಿ ಜೋಡಿಸಿ ಸಾಕಾಗೋಯ್ತು. ಕೊನೆ ಕೊನೆಗೆ ಎಲ್ಲ ತೆಗ್ದು ತೆಗ್ದು ಹಂಗಂಗೆ ಹಾಕ್ತಾಯಿದ್ದೀನಿ ನೋಡಿ. ಹ್ಯಾಂಗರ್ಗೆ ಹಾಕಬೇಕಾಗಿರೋದನ್ನೆಲ್ಲ ತೆಗೆದು ತೆಗೆದು ಹಾಗೆ ಹಾಕ್ತಾಯಿದ್ದೀನಿ. ಅಯ್ಯೋ ಸಾಕಾಯ್ತಪ್ಪ, ಇನ್ನೊಂದು ದಿನ ಜೋಡಿಸ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಫಸ್ಟ್ ಬ್ಯಾಗ್ಸ್ ಎಲ್ಲ ಖಾಲಿ ಮಾಡಿಬಿಟ್ಟು ಮೇಲಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಹಿಂಗೆ ನಾನು ಹಂಗಂಗೆ ಜೋಡಿಸ್ತಾ ಇರೋದು ಬಟ್ಟೆಗಳನ್ನೆಲ್ಲ. ಸಾಮಾನು ಶಿಫ್ಟ್ ಆದಮೇಲೆ ಬಟ್ಟೆಗಳು, ಕೆಳಗಡೆ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಎಲ್ಲನೂ ಅದ್ರ ಜಾಗಕ್ಕೆ ಜೋಡಿಸೋಷ್ಟ್ರೊಳಗೆ ಒಂದು ವಾರ ಟೈಮ್ ಹಿಡೀತು ನನಗೆ. ಮನೆಯಲ್ಲಿ ಇದ್ದಿದ್ದಿದ್ರೆ ಟೈಮ್ ತೊಗೊಂಡು ಮಾಡಿಬಿಡ್ಬೋದಿತ್ತು, ಆದರೆ ಸ್ಕೂಲ್ಗೆ ಹೋಗಿ ಬಂದು ಮಾಡ್ಕೊಳ್ಳೋದು ಕಷ್ಟ ಆಗ್ತಿತ್ತು. ನಾವು ಭಾನುವಾರ ಶಿಫ್ಟ್ ಮಾಡ್ಕೊಂಡ್ವಿ. ಮತ್ತು ಸೋಮವಾರನೂ ಮ ನನ್ನ ಮಗಳಿಗೆ ರಜೆ ಇತ್ತು, ಮತ್ತು ನನಗೂ ಸೋಮವಾರ ಕ್ಲಾಸ್ ಇಲ್ಲದೆ ಇರೋ ಕಾರಣ ಇಬ್ಬರೂ ಬಟ್ಟೆಗಳನ್ನೆಲ್ಲ ನೀಟಾಗಿ ಕಬೋರ್ಡ್ಗಳಿಗೆಲ್ಲ ಜೋಡಿಸಿ ಎಷ್ಟೊಂದು ಕೆಲಸಗಳನ್ನ ಸೋಮವಾರನೇ ಮುಗಿಸ್ಕೊಂಡ್ಬಿಟ್ವಿ. ಇಲ್ಲಾಂದರೆ ಹಂಗಂಗೆ ಕೈಗೆ ಕಾಲಿಗೆಲ್ಲ ವಸ್ತುಗಳು ಸಿಗ್ತಾ ಇರುತ್ತೆ ಅಂತ ಹೇಳಿಬಿಟ್ಟು. ನಾನು ಆವಾಗಲೇ ನಿಮ್ಗೆ ಹೇಳಿದೆ, ನಾನೇನೋ ಬಟ್ಟೆಗಳನ್ನ ಜೋಡಿಸೋ ಪ್ಲ್ಯಾನ್ ಇರಲಿಲ್ಲ. ಪಾಪ ನಮ್ಮ ಮನೆಯವರು ಹೆಲ್ಪ್ ಮಾಡಿಕೊಟ್ರು ತುಂಬ. ಬೈಲಿ ನಾನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಎಲ್ಲ ಜೋಡಿಸ್ಬಿಡು ಅಂತ ಹೇಳ್ಬಿಟ್ಟು ಅಂತ. ಅವ್ರು ಏನು ಗೊತ್ತಾ ನನಗೆಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ದು, ಅವ್ರಿಗೆ ವಾಚಿಂದು ಚಾರ್ಜರ್ ಬೇಕಾಗಿತ್ತು, ಎಲ್ಲಿ ಹೋಗಿದೆ ಅಂತ ಗೊತ್ತಿರಲಿಲ್ಲ. ಅದು ಅದು ಅದನ್ನು ಹುಡ್ಕೋಕ್ಕೋಸ್ಕರನೇ ಎಲ್ಲ ಕಡೆ ಹುಡ್ಕೋಕ್ಕೋಸ್ಕರನೇ ನನಗೆ ಬಟ್ಟೆ ಜೋಡಿಸ್ಕೊಡ್ತೀನಿ, ಅದು ಜೋಡಿಸ್ತೀನಿ, ಇದು ಜೋಡಿಸ್ತೀನಿ ಅಂತ ಬಂದು ಹೆಲ್ಪ್ ಮಾಡಿಕೊಟ್ಟಿದ್ದು. ಇಲ್ಲಾಂದರೆ ಯಾವ ಸಮಯ ಬಂದು ನನಗೆ ಹೆಲ್ಪ್ ಮಾಡ್ಕೊಳ್ಳೋ ಪ್ಲ್ಯಾನ್ ಏನು ಇರಲಿಲ್ಲ ಇವ್ರದ್ದು. ಅವ್ರಿಗೆ ವಾಚ್ಗೆ ಚಾರ್ಜರ್ ಬೇಕಿತ್ತು, ಅದಕ್ಕೋಸ್ಕರನೇ ನನಗೆ ಜೋಡಿಸ್ಕೊಟ್ಟಿದ್ದು. ಯಾವುದಾದ್ರೂ ಮೂಲೆಯಲ್ಲಿ ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು.
ಇದು ಸೋಮವಾರದ ವ್ಲಾಗ್ನ ಮತ್ತೆ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಅವಳಿಗೂ ಕೂಡ ರಜೆ ಇತ್ತು. ಅವಳಿಗೆ ಯಾಕೆ ರಜೆ ಇತ್ತು ಅಂದರೆ ಅವ್ರ ಟೀಚರ್ಸ್ ಎಲ್ಲ ವರ್ಕ್ಶಾಪಿಗೆ ಹೋಗಿದ್ರು, ಅದಕ್ಕೆ ಸೋಮವಾರ ಅವ್ರಿಗೆ ರಜೆ ಕೊಟ್ಟಿದ್ದರು. ಅದಕ್ಕೆ ಅವಳಿಗೆ ಅವಳ ರೂಮಲ್ಲಿರೋ ಬಟ್ಟೆಗಳನ್ನ ಅವಳಿಗೆಲ್ಲ ನೀಟಾಗಿ ಜೋಡಿಸ್ಕೊಡ್ತಾ ಇದ್ದೀನಿ. ನಾವಿವಾಗ ಮಾಡ್ಕೊಂಡಿರೋಂತಹ ಮನೆ ಬಂದು ಡ್ಯೂಪ್ಲೆಕ್ಸ್ ಮನೆ. ಮೇಲ್ಗಡೆ ಎರಡು ರೂಮ್ ಇದೆ, ಕೆಳಗಡೆ ಒಂದು ಕಿಚನ್ ಹಾಲ್ ಮತ್ತು ಅಲ್ಲಿನೂ ಕೂಡ ಒಂದು ರೂಮ್ ಇದೆ. ನಮ್ಮ ರೂಮಲ್ಲಿ ಕೆಲವು ಬಟ್ಟೆಗಳನ್ನೆಲ್ಲ ನೀಟಾಗಿ ಜೋಡಿಸಿ ಇನ್ನು ಕೆಲವು ಹಾಗೆ ಇಟ್ಟಿದ್ದೆ ರಾತ್ರಿಯೇ. ಅದನ್ನು ಇವತ್ತು ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಇವಳ ರೂಮಲ್ಲಿ ಬಂದು ಎಲ್ಲ ನೀಟಾಗಿ ಕಬೋರ್ಡ್ಗೆಲ್ಲ ಇಟ್ಕೊಟ್ಟೋಣ ಅಂತ ಹೇಳಿ ಇಟ್ಕೊಡ್ತಾ ಇದ್ದೀನಿ. ಇದಿಷ್ಟೇ ಅವತ್ತು ಎರಡು ದಿನದ ವೀಡಿಯೋನ ನಾನು ಶೂಟ್ ಮಾಡ್ಕೊಂಡಿದ್ದು. ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಹಳೆ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ನಾವು ಮಾಡಿದ್ದಂಥದ್ದು ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಹಬ್ಬದ ದಿನ, ಅಂದರೆ ಸಂಕ್ರಾಂತಿ ಹಬ್ಬದ ದಿನ ನಾನಿವಾಗ ಸಂಜೆ ಅಡುಗೆ ಮಾಡ್ತಾ ಇರೋದು. ದೇವರಿಗೆ ನೈವೇದ್ಯಕ್ಕೆ ಮತ್ತು ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡ್ತಾ ಇರೋದು. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಲ್ಲೂ ನಾವು ಮಾಡೋ ಎಳ್ಬೀರು ಉಳ್ಕೊತಿತ್ತು, ತುಂಬ ದಿನ ಯಾರೂ ತಿಂದೇನೆ. ಅದಕ್ಕೆ ಈ ವರ್ಷ ಏನು ಮಾಡಿದೆ, ಕಡಿಮೆನೇ ಮಾಡಿದ್ದು. ನಾಲ್ಕೇ ನಾಲ್ಕು ಕೊಬ್ಬರಿನ ಕಟ್ ಮಾಡಿ ಅದಕ್ಕೆ ಎಷ್ಟು ಬೇಕಷ್ಟು ಎಲ್ಲ ಸಾಮಾನೆಲ್ಲ ಹಾಕಿ ಮಾಡಿದ್ದೆ. ಆದರೆ ಈ ವರ್ಷ ಬೇಗನೆ ಖಾಲಿನೇ ಆಗೋಯ್ತು. ಒಂದು ಮೂರು ದಿನದಲ್ಲೇ ಖಾಲಿ ಆಗಿಬಿಡ್ತು. ಎಲ್ರಿಗೂ ಕೊಟ್ಟು ಮತ್ತು ನಮ್ಮ ಮನೇಲಿ ಎಲ್ಲರೂ ತಿಂದು ಖಾಲಿನೇ ಆಗೋಗ್ಬಿಡ್ತು. ಬೇಗ ಖಾಲಿಯಾಗಿದ್ದಿದ್ದರಿಂದ ನನ್ನ ಮಗಳು ತಿಂದಂಗೆ ಆಗಲಿಲ್ಲ. ಅಮ್ಮ ಇನ್ನೊಂದು ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿ ಮತ್ತೆ ಅದನ್ನು ಮಾಡಿಸ್ಕೊಂಡಿದ್ದಾಳೆ, ಅಂದರೆ ಎಳ್ಬೀರು ಮಾಡಿಸ್ಕೊಂಡಿದ್ದಾಳೆ. ಮತ್ತೆ ಊರಿಂದ ಕೊಬ್ಬರಿ ತಂದು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಮತ್ತೆ ಅವಳಿಗೆ ಮಾಡಿಕೊಟ್ಟಿದ್ದೀನಿ. ನೋಡಿ, ಇಷ್ಟೇ ಮಾಡಿರೋದು. ಪ್ರತಿ ವರ್ಷ ಇಷ್ಟು ಮಾಡಿದಿದ್ರೂ ಉಳ್ಕೊತಿತ್ತು, ಆದರೆ ಈ ವರ್ಷ ಬೇಗ ಖಾಲಿಯಾಗಿ ಹೋಗ್ಬಿಡ್ತು. ನಾವು ಚಿಕ್ಕ ಮಕ್ಕಳಿರುವಾಗ ನಮ್ಮಮ್ಮ ತುಂಬ ಅಂದರೆ ತುಂಬಾ ಜಾಸ್ತಿ ಮಾಡ್ತಿದ್ರು. ಅವ್ರಿಗಿರೋ ಕೆಲಸಗಳ ಮಧ್ಯೆನೂ ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡಿ ಒಣಗಿಸಿ ಎಲ್ಲ ಜಾಸ್ತಿನೇ ಮಾಡಿಕೊಡ್ತಿದ್ರು. ನಾವೆಲ್ಲರೂ ಮನೆಗೂ ಹೋಗಿ ಎಳ್ಳು ಬೀರ್ ಬೀರ್ ಬಿಟ್ಟು ಬರ್ತಿದ್ವಿ. ಆದರೆ ಇವಾಗ ಏನು ಜಾಸ್ತಿ ಮನೆಗಳಿಗೆ ನನ್ನ ಮಗಳೇನು ಹೋಗಲ್ಲ. ನಮ್ಮ ಬಿಲ್ಡಿಂಗಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆ, ಅಥವಾ ಅಕ್ಕಪಕ್ಕದವ್ರಿಗೂ ಒಂದೆರಡು ಮನೆಗಷ್ಟೇ ಕೊಟ್ಬಿಟ್ಟು ಬರೋದು. ಹಸಿ ಅವರೆಕಾಯಿ ಗೆಣಸು ಇದನ್ನೆಲ್ಲ ಬೇಯಿಸಿದ್ದೆ, ಮತ್ತು ನೈವೇದ್ಯಕ್ಕೆ ಪೊಂಗಲ್ನ ಕೂಡ ಮಾಡಿದ್ದೆ. ಕಬ್ಬೆಲ್ಲ ಏನು ತಂದಿರಲಿಲ್ಲ ಈ ವರ್ಷ. ಸುಮ್ಮನೆ ಕಬ್ಬು ತಂದ್ರೂ ಅದು ಸುಮ್ಮನೆ ವೇಸ್ಟ್ ಆಗ್ತಿತ್ತು ತಿಂದೇನೆ. ಅದಕ್ಕೋಸ್ಕರ ನಾನು ಕಬ್ಬು ಎಲ್ಲ ತರಕ್ಕೆ ಹೋಗಲಿಲ್ಲ ಈ ವರ್ಷ. ಯಾವಾಗಲೂ ತಂದು ಕೊಡ್ತಿದ್ದೆ ಅವಳು ತಿಂತಾಳೆ ಅನ್ನೋಕ್ಕೋಸ್ಕರನೇ, ಮತ್ತು ಬೇರೆಯವ್ರಿಗೆ ಕೊಡಬೇಕು ಅನ್ನೋದಕ್ಕೋಸ್ಕರನೇ. ಆದರೆ ಈ ವರ್ಷ ನಾನು ತಂದಿರಲಿಲ್ಲ, ಬೇಡ ಅಂತ ಹೇಳಿಬಿಟ್ಟು ನಾವು ಈ ರೀತಿ ಬಾಕ್ಸ್ಗಳನ್ನ ತಂದು ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲರ ಮನೆಗೂ ಕೊಟ್ಟಿದ್ದಾಯಿತು. ಇವಾಗ ನಾನು ಸ್ವೀಟ್ ಪೊಂಗಲ್ನ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಮಾಡಾದಮೇಲೆ ಇವಾಗ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಅವಳ ಹತ್ರ ಎಲ್ಲರ ಮನೆಗೂ ಎಳ್ಬೀರನ್ನ ಕೊಟ್ಟು ಕಳಿಸ್ತೀನಿ. ನಾವು ಚಿಕ್ಕವರಿರುವಾಗ ಸಂಕ್ರಾಂತಿ ಹಬ್ಬದ ದಿನ ಅವರೆಕಾಳನ್ನ ಬೇಯಿಸ್ಬಿಟ್ಟು, ಅಂದರೆ ಹಸಿ ಅವರೆಕಾಯಿನ ಹುಳ ಇದೆಯೋ ಇಲ್ವೋ ಅಂತ ನೋಡಿ ಬೇಯಿಸ್ಬಿಟ್ಟು ಅದನ್ನು ಹುಲ್ಮೆದೆಗೆ ಹಾಕ್ತಿದ್ವಿ. ಬೇಯಿಸಿದ ಮೇಲೆ ಫಸ್ಟ್ ತೊಗೊಂಡೋಗಿ ಹುಲ್ಮೆದೆ ಮೇಲೆ ಅವರೆಕಾಯಿನ ಹಾಕ್ತಾಯಿದ್ವಿ.
ನಮ್ಮ ಮನೆಯಲ್ಲಿ ಅವಾಗೆಲ್ಲ ಅವರೆಕಾಯಿ ಎಲ್ಲ ಬೆಳೀತಾ ಇದ್ದರು. ಗಿಡದಲ್ಲಿ ಅವಾಗ ತಾನೇ ಕಿತ್ಕೊಂಡು ಬಂದು ಅದನ್ನು ಬೇಯಿಸಿ ಅದನ್ನು ಹುಲ್ಮೆದೆ ಮೇಲೆ ಎಸ್ದು ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಇವಾಗ ನಾವು ಕೂಡ ದುಡ್ಡು ಕೊಟ್ಟೆ ತರ್ತೀವಿ, ನಮ್ಮ ಮನೇಲಿ ಊರಲ್ಲೂ ಕೂಡ ದುಡ್ಡು ಕೊಟ್ಟೆ ತರೋದು. ಜಾಸ್ತಿ ಯಾರೂ ಬೆಳೆಯೋದಿಲ್ಲ ಇವಾಗ. ಇವಾಗ ನೋಡಿ ಇವಳಿಗೆ ಫೋಟೋ ತೆಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ಸಾಹಸ ಮಾಡ್ತಾ ಇರೋದು. ಎಲ್ಲ ಪೂಜೆ ಎಲ್ಲ ಆದಮೇಲೆ ನಿಂತ್ಕೊ ಫೋಟೋಗೆ, ಚೆನ್ನಾಗಿ ನಿಂತ್ಕೊ ಅಂತ ಎಷ್ಟು ಹೇಳಿದ್ರು, ಹೆಂಗೆಂಗೋ ನಿಲ್ತಿದ್ಲು. ಆಮೇಲೆ ಸ್ವಲ್ಪ ಸಾಹಸ ಮಾಡಿ ಕೆಲವೊಂದು ಫೋಟೋಸ್ನ ತೆಕ್ಕೊಂಡೆ. ಇದು ನಮ್ಮ ಏರಿಯಾದಲ್ಲಿ ಮಾಡಿರೋ ಅಂಥದ್ದು ಮೆರವಣಿಗೆ. ಇದು ಸಂಕ್ರಾಂತಿ ಹಬ್ಬದ ದಿನ ಮೆರವಣಿಗೆ ಹೋಗ್ತಾ ಇರೋದು. ಇದಿಷ್ಟು ಸ್ನೇಹಿತರೆ ಇವತ್ತಿನ ವ್ಲಾಗ್. ಎರಡು ಮೂರು ದಿನದ ವ್ಲಾಗ್ನ ಮಿಕ್ಸ್ ಮಾಡಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಿ. ಇನ್ನು ಮುಂದೆ ಹೊಸ ಮನೆಯಲ್ಲಿ ಪ್ರತಿದಿನ ವ್ಲಾಗ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.